ಪಟ್ಟದ ಆಟ ಇನ್ನೂ ಕೂಡ ನಡೀತಾ ಇದೆ. ಅದು ದೆಹಲಿಯಲ್ಲಿ ಸಾಕಷ್ಟು ಜೋರಾಗಿ ನಡೀತಾ ಇರುವಂತಹ ಪಟ್ಟದ ಆಟ. ಇದರ ನಡುವೆ ರಾಹುಲ್ ಗಾಂಧಿಯನ್ನ ಪ್ರಿಯಾಂಕ್ ಖರ್ಗೆ ಅವರು ಭೇಟಿಯಾಗಿದ್ದಾರೆ. ಸೊ ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ ರಾಹುಲ್ ಜೊತೆಗೆ. ಸಿದ್ದರಾಮಯ್ಯ ಮತ್ತು DK Shivakumar positive negative ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸಿರೋ ಹಾಗಿದೆ. ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಏನೇನ್ ಪರಿಣಾಮಗಳಾಗಬಹುದು, ಸಿದ್ದರಾಮಯ್ಯ ಅವರನ್ನ ಮುಂದುವರ್ಸಿದ್ರೆ ಆಗುವಂತಹ ಪರಿಣಾಮಗಳೇನು, ಒಂದು ವೇಳೆ DK CM ಮಾಡಿದ್ರೆ ಅಥವಾ ಮಾಡದೇ ಇದ್ರೆ ಏನೇನು ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ ಪಕ್ಷ. ಸೊ ಇದೆಲ್ಲದರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರಿಂದ ಅಭಿಪ್ರಾಯವನ್ನ ಪಡ್ಕೊಂಡಿದ್ದಾರೆ ರಾಹುಲ್ ಗಾಂಧಿ ಅನ್ನುವಂಥದ್ದು ಸಿಕ್ಕಿರುವಂತಹ ಇನ್ಸೈಟ್ಸ್. ಸೊ ಈಗ ದೆಹಲಿಯಲ್ಲಿ ನಡೀತಾ ಇರುವಂತಹ ರಾಜ್ಯ ರಾಜಕೀಯದ ಡೆವಲಪ್ಮೆಂಟ್ಗಳು, ಅದರಲ್ಲೂ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳು ಕಳೆದ ಒಂದು ವಾರದಿಂದಲೂ ಕೂಡ ಗಮನಿಸ್ತಾ ಇದ್ದೀವಿ. ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ ಅಂತ ಹೇಳಿದ್ರೆ ಅದು ಇನ್ಫ್ಯಾಕ್ಟ್ ಬಿಹಾರ ಎಲೆಕ್ಷನ್ನ ರಿಸಲ್ಟ್ ಯಾವಾಗ ಹೊರಬಿತ್ತೋ ಆವತ್ತಿನಿಂದಲೇ ಶುರುವಾಯಿತು ಈ ಹಗ್ಗ ಜಗ್ಗಾಟ, ಈ ಪಟ್ಟದ ಆಟ. ಸೊ ಅದು ಇನ್ನೂ ಕೂಡ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರತಿದಿನವೂ ಕೂಡ ಗಮನಿಸ್ತಾ ಇದೀವಿ. ಬಹುಶಃ ಇನ್ನೇನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅನ್ನೋ ಅಷ್ಟರಲ್ಲೇನೆ ಮತ್ತೊಂದು ದಾಳ ಬೇರೆಯವ್ರ ಕಡೆಯಿಂದ ಉರುಳಿರುತ್ತೆ. ಸೊ ಅದೇ ರೀತಿ ಇವತ್ತು ಕೂಡ ಮುಂದುವರೆದಿದೆ. ಸೊ ಹಾಗಾದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಭೇಟಿಯಾದ್ರಲ್ಲ, ಏನೇನು ಮಾತುಕತೆ ನಡೀತು ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಇನ್ಸೈಡ್ ಮಾಹಿತಿ TV9 exclusive ಆಗಿ ಲಭ್ಯವಾಗಿದೆ. ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ರಾಹುಲ್ ಗಾಂಧಿ ಮಾತಾಡಿದ್ದಾರೆ. ಯಾವ ವಿಚಾರವಾಗಿ?
ಎಸ್, ರಾಜ್ಯದಲ್ಲಿ ಸಿದ್ದು DK ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ರಾಹುಲ್ ಗಾಂಧಿ ಎದುರು ಪ್ರಿಯಾಂಕ್ ಖರ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕರ್ತರು ಜನಾಭಿಪ್ರಾಯ ಏನಿದೆ ಆ ಬಗ್ಗೆ ರಾಹುಲ್ ಆಲಿಸಿದ್ರು. ಒಮ್ಮೆ ಸಿದ್ದು ಅವರನ್ನ ಇಳಿಸೋದೆ ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಇಳಿಸೋದೇ ಆದ್ರೆ ಅವ್ರಿಗೆ ಪರ್ಯಾಯ ಏನು? ಸಿದ್ದರಾಮಯ್ಯ ಅವರನ್ನ ಸೈಲೆಂಟ್ ಆಗಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಅವರನ್ನ ಬಳಸ್ಕೊಳ್ಬೇಕಾಗತ್ತೆ. ಪರ್ಯಾಯ ಆಯ್ಕೆ ಏನು? ಅವರನ್ನ ಸಿಎಂ ಸ್ಥಾನದ ಇಳಿಸ್ತೀವಿ ಅಂತಂದ್ರೆ ಪರ್ಯಾಯ ಆಯ್ಕೆ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಹೀಗಾಗಿ ಹಲವು ಆಯಾಮಗಳಲ್ಲಿ ರಾಹುಲ್ ಪ್ರಿಯಾಂಕ್ ಚರ್ಚೆ ಮಾಡಿದ್ರು. ಪ್ರಿಯಾಂಕ್ ಅಭಿಪ್ರಾಯವನ್ನ ಹೆಚ್ಚಾಗಿ ಆಲಿಸ್ಕೊಂಡಿದ್ದಾರೆ ರಾಹುಲ್. ತಾವು ಹೇಳೋದಕ್ಕಿಂತ ಅಭಿಪ್ರಾಯ ಏನಿದೆ, ರಾಜ್ಯದಲ್ಲಿ ಪರಿಸ್ಥಿತಿ ಏನಿದೆ, ಜನರ ಅಭಿಪ್ರಾಯ ಅಂದ್ರೆ ಅಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಅಭಿಪ್ರಾಯ ಇದೆ, ಯಾರ ಪರವಾಗಿ ಎಷ್ಟು ಒಲವು ಇದೆ, ಇದೆಲ್ಲದರ ಬಗ್ಗೆ ಅಭಿಪ್ರಾಯಗಳನ್ನ ಆಲಿಸಿದ್ದಾರೆ ರಾಹುಲ್ ಗಾಂಧಿ. ಯಾಕಂದ್ರೆ ಎರಡೂ ಬಣದ ನಾಯಕರುಗಳು ಅವರ ಆಪ್ತೇಷ್ಟರು ಹೋಗಿ ಹೋಗಿ ಚರ್ಚೆ ಮಾಡಿದ್ದನ್ನ ನಾವು ಗಮನಿಸಿದೀವಿ. ಹಾಗಾಗಿ ಈಗ ಪ್ರಿಯಾಂಕ್ ಮತ್ತು ರಾಹುಲ್ ಭೇಟಿ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ಗಮನಿಸ್ತಾ ಇದೀವಿ ಕಳೆದೊಂದು ವಾರದಿಂದ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು. ಇಲ್ಲ ಒಂದ್ ಕಡೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತ, ರಾಹುಲ್ ಒಂದು ನಿರ್ಧಾರಕ್ಕೆ ಬರ್ತಾರ ಅನ್ನುವಂತಹ ಕುತೂಹಲ ಇತ್ತು. ಈಗ ಪ್ರಿಯಾಂಕ್ ಜೊತೆ ರಾಹುಲ್ ಆಡಿರುವಂತಹ ಮಾತುಕತೆ ಇದು ಬಹಳ ಕುತೂಹಲನ ಮೂಡಿಸ್ತಾ ಇದೆ. ಅಂದ್ರೆ ಮೂಡ್ ಹೇಗಿದೆ, ಯಾರ ಪರ ಎಷ್ಟು ಒಲವಿದೆ, ಅದನ್ನು ತಿಳಿದುಕೊಳ್ಳೋ ಪ್ರಯತ್ನವನ್ನ ಈಗ ರಾಹುಲ್ ಮಾಡಿದಾರಾ ಅಂತ.
ಪ್ರತಿಮಾ, ಕರ್ನಾಟಕದ ಗೊಂದಲಗಳ ವಿಚಾರದಲ್ಲಿ ರಾಹುಲ್ ಗಾಂಧಿ ಇದೀಗ ಕೈ ಹಚ್ಚಿದ್ದಾರೆ ಅನ್ನುವಂಥದ್ದು ಇದೀಗ ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಭೇಟಿಯಿಂದ ಗೊತ್ತಾಗ್ತಾ ಇದೆ. ರಾಹುಲ್ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಮಾಹಿತಿ ತರಿಸ್ಕೊಳ್ಳುವಂಥದ್ದು ಅಷ್ಟು ಕಷ್ಟದ ಕೆಲಸ ಅಲ್ಲ ಅಥವಾ ತಕ್ಷಣದ ಕೆಲಸ. ಆದ್ರೂ ಕೂಡ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆದು ಮಾಹಿತಿಯನ್ನ ತರಿಸ್ಕೊಂಡಿದ್ದಾರೆ ಅಂದ್ರೆ ಒಂದು ನ್ಯೂಟ್ರಲ್ ಆದಂತಹ ಅಭಿಪ್ರಾಯವನ್ನ ಪಡೆಯೋದಕ್ಕೆ ರಾಹುಲ್ ಗಾಂಧಿ ಹೊರಟಂತೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಮೂರು ರೀತಿಯ ಬಣಗಳು ಸೃಷ್ಟಿಯಾಗಿದ್ದಾವೆ. ಒಂದು, DK Shivakumar ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ದೆಹಲಿಗೆ ಹೊರಡ್ತಾ ಇರುವಂತಹ ಒಂದು ಶಾಸಕರ ತಂಡ, ಇನ್ನೊಂದು ಕಡೆ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನುವಂತ ಒಂದು ತಂಡ, ಇನ್ನೊಂದು ತಂಡ ಹೈಕಮಾಂಡ್ ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಮುಂದಿನ ಚುನಾವಣೆಯ ದೃಷ್ಟಿಯಿಂದ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ರ ಬಗ್ಗೆ ಒಂದು ನ್ಯೂಟ್ರಲ್ ಆಗಿ ಪ್ರಾಕ್ಟಿಕಲ್ ಆಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತ ತಂಡ. ಆ ತಂಡದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ ಅಂತ ಹೇಳ್ಬೋದು. ಇದೀಗ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದಿದ್ದಾರೆ. ಸಿದ್ದರಾಮಯ್ಯನವರ ಸ್ಟ್ರೆಂತ್ ಏನು, DK Shivakumar ಅವರ ಸ್ಟ್ರೆಂತ್ ಏನು, DK Shivakumar ಅವರು ಪಕ್ಷಕ್ಕೆ ಕೊಟ್ಟಂತಹ ಕೊಡುಗೆಗಳೇನು, ಅದರ ಆಧಾರದ ಮೇಲೆ ಪಕ್ಷ ಎಷ್ಟು ಎನರ್ಜೆಟಿಕ್ ಆಗಿ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಸಿದ್ದರಾಮಯ್ಯನವರ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟಿದೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ವಿವರವಾಗಿ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದಿದ್ದಾರೆ. ಸಿದ್ದರಾಮಯ್ಯನವರಿಗೆ ಎರಡನೇ ಅವಧಿಯಲ್ಲಿ ಅವರನ್ನ ಅಧಿಕಾರದಿಂದ ದೂರ ಸರಿಸಿ ಕರ್ನಾಟಕದ ರಾಜಕಾರಣವನ್ನ ನೋಡೋದಕ್ಕೆ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ಗೆ ಸಾಧ್ಯವಿಲ್ಲ. ಹಾಗಿದ್ರೆ ಸಿದ್ದರಾಮಯ್ಯನವರ ಅನಿವಾರ್ಯತೆ ಎಷ್ಟಿದೆ ಅನ್ನುವಂಥದ್ದನ್ನು ಕೂಡ ರಾಹುಲ್ ಗಾಂಧಿಗೆ ಪಿನ್ ಟು ಪಿನ್ ಮಾಹಿತಿ ಕೊಡುವಂತ ಕೆಲಸವನ್ನ ಪ್ರಿಯಾಂಕ್ ಖರ್ಗೆ ಅವರು ಮಾಡಿದ್ದಾರೆ. ಹಾಗಂತ ಸಿದ್ದರಾಮಯ್ಯನವ್ರನ್ನ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಕುಳಿಸಿ ಅವ್ರನ್ನ ಒಂದು ನಿರುದ್ಯೋಗಿಯಾಗಿ ನೋಡೋದಕ್ಕೆ ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಅದನ್ನ ಡ್ಯಾಮೇಜ್ ಅಂತಲೇ ನೋಡುತ್ತೆ. ಕರ್ನಾಟಕದ ಬಹುತೇಕ ಶಾಸಕರು ಸಿದ್ದರಾಮಯ್ಯನವ್ರನ್ನ ದೂರ ಇಟ್ಟು ಮುಂದಿನ ಚುನಾವಣೆಯನ್ನ ನೋಡ್ತಾ ಇಲ್ಲ. 2028ರ ಚುನಾವಣೆಯಲ್ಲೂ ಕೂಡ ಬಹುದೊಡ್ಡ ಮತ ಬ್ಯಾಂಕ್ ಅನ್ನ ಪುಲ್ ಮಾಡುವಂತ ಶಕ್ತಿ ಇರುವಂತ ಸಿದ್ದರಾಮಯ್ಯನವರು ಬಂದ್ರೆ ಮಾತ್ರ ತಾವು ಗೆಲ್ಲಬಹುದು ಅನ್ನುವಂತ ಸಾಕಷ್ಟು ಮಂದಿ ಯೋಚನೆಯಲ್ಲಿರುವಂತಹ ಶಾಸಕರಿದ್ದಾರೆ. ಅಂತವರ ಮಟ್ಟಿಗೂ ಕೂಡ ಸಿದ್ದರಾಮಯ್ಯ ಅನಿವಾರ್ಯ ಆಗ್ತಾರೆ. ಹಾಗಿದ್ರೆ ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ಕರ್ನಾಟಕದ ಕಾಂಗ್ರೆಸ್ ಇಲ್ಲ ಅನ್ನೋದಾದ್ರೆ DK Shivakumar ಅವರನ್ನ ಸಮಾಧಾನ ಪಡಿಸಬಹುದಾ? ಸಿದ್ದರಾಮಯ್ಯನವರ ಅನಿವಾರ್ಯತೆ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸೋದಾದ್ರೆ DK Shivakumar ಅವರ ಅನಿವಾರ್ಯತೆ ಏನು? ಅಥವಾ DK Shivakumar ಅವರಿಗೆ ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನ ಮಾತ್ರ ಮುಂದುವರಿಸೋದಾ? ಅಥವಾ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡದೇ ಹೋದ್ರೆ ಎಷ್ಟರ ಮಟ್ಟಿಗೆ ಪಾರ್ಟಿಗೆ ಡ್ಯಾಮೇಜ್ ಆಗ್ಬೋದು? ಈ ಎಲ್ಲ ಬಗ್ಗೆಯೂ ಕೂಡ ಕೂಲಂಕುಷವಾದಂತಹ ಚರ್ಚೆ ಪ್ರಿಯಾಂಕ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಜೊತೆಗೆ ನಡೆದಿದೆ. ಜೊತೆಗೆ RSS ವಿಚಾರ ಕರ್ನಾಟಕದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ ನಿರ್ಬಂಧ ವಿಧಿಸುವಂತಹ ಸರ್ಕಾರದ ನಿರ್ಧಾರದ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದ್ರು. ಈ ಕಾರಣಕ್ಕೋಸ್ಕರ ಆ ಅಂಶಗಳ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಅಂದ್ರೆ ಒಂದು ನ್ಯೂಟ್ರಲ್ ಆದಂತ ಪ್ರಾಕ್ಟಿಕಲ್ ಆದಂತ ಅಭಿಪ್ರಾಯವನ್ನ ಪಡೆಯುವಂತ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಒಂದು ಹೆಜ್ಜೆ ಮುಂದೆ ಬಂದಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟ. ಕೇವಲ ಪೊಲಿಟಿಕಲ್ ಆಗಿ ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅನಿವಾರ್ಯ ಯಾರ್ಯಾರು ಅನ್ನೋ ಬಗ್ಗೆಯೂ ಕೂಡ, ಯಾರ ಸ್ಟ್ರೆಂತ್ ಏನು, ಯಾರ ವೀಕ್ನೆಸ್ ಏನು, ಯಾರ ಜೊತೆಗೆ ಯಾರ ಬೆಂಬಲ ಇದೆ, ಈ ಎಲ್ಲ ಅಂಶಗಳನ್ನು ಕೂಡ ಇದೀಗ ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ರಾಹುಲ್ ಗಾಂಧಿ ಅವರು ಚರ್ಚೆ ಮಾಡಿದ್ದಾರೆ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹಂತದಲ್ಲಿ ಚರ್ಚೆ ಮಾಡುವಂತಹ ಸಾಧ್ಯತೆಗಳಿತ್ತು. ಅದಕ್ಕಿಂತ ಮುಂಚಿತವಾಗಿ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ರಾಹುಲ್ ಗಾಂಧಿ ಚರ್ಚೆ ಮಾಡಿದ್ದಾರೆ ಅಂದ್ರೆ ಅಸಲಿ ಅಭಿಪ್ರಾಯ ಏನಿದೆ ಅನ್ನುವಂಥದ್ದು ಅಥವಾ ಗ್ರೌಂಡ್ ರಿಪೋರ್ಟ್ ಏನಿದೆ ಅನ್ನುವಂಥದ್ದನ್ನ ರಾಹುಲ್ ಗಾಂಧಿ ಪಡೆಯೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿಯ ನಿರ್ಧಾರ ಏನೂ ಆಗಿರಬಹುದು.
ಈಗ ವ್ಯಕ್ತವಾಗ್ತಾ ಇರುವಂತಹ ಅಭಿಪ್ರಾಯಗಳ ಆಧಾರದ ಮೇಲೆ ರಾಹುಲ್ ಗಾಂಧಿ ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಅದು ಪಕ್ಷವನ್ನ ಉಳಿಸಬಹುದು, ಬೆಳೆಸಬಹುದು, ಇಲ್ಲ ಡ್ಯಾಮೇಜ್ ಅನ್ನು ಮಾಡಬಹುದು. ಹೀಗಾಗಿ ರಾಹುಲ್ ಗಾಂಧಿ ಅವರ ಮೇಲೆ ಈಗ ಬಹುದೊಡ್ಡ ಜವಾಬ್ದಾರಿ ಇದೆ. ಸಿದ್ದರಾಮಯ್ಯನವರನ್ನ 2023ರಲ್ಲಿ ಮುಖ್ಯಮಂತ್ರಿ ಮಾಡಿದ್ದು ರಾಹುಲ್ ಗಾಂಧಿ ಅವರ ಅತ್ಯಂತ ಸುಲಭದ ನಿರ್ಧಾರ ಅಂತ ನಾನು ಭಾವಿಸ್ತೀನಿ ವೈಯಕ್ತಿಕವಾಗಿ.
Yes Prasanna,
ಆದ್ರೆ ಇವತ್ತು ತೆಗೆದುಕೊಳ್ಬೇಕಂತ ನಿರ್ಧಾರ ಬಹಳ ಕಷ್ಟದ ನಿರ್ಧಾರ ಆಗುತ್ತೆ. ಹೀಗಾಗಿ ಎಲ್ಲರ ಅಭಿಪ್ರಾಯ ಆಲಿಸುವಂತ ಕೆಲಸವನ್ನ ರಾಹುಲ್ ಗಾಂಧಿ ಮಾಡ್ತಿದ್ದಾರೆ.
correct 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 Prasanna.
Pratima.
ಹಾಗೆ ಈಗ ರಾಹುಲ್ ಗಾಂಧಿ ಅವರ ನಡೆಯನ್ನ ಅಬ್ಸರ್ವ್ ಮಾಡ್ತಾ ಹೋದ್ರೆ ನೋಡಿ, ಪಿಕ್ ಅಂಡ್ ಚೂಸ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ನಾವು ನೋಡ್ತಾ ಹೋದ್ರೆ ರಾಹುಲ್ ಗಾಂಧಿ. ಯಾಕಂದ್ರೆ ನಿನ್ನೆ BK Hariprasad ಅವರನ್ನ ಭೇಟಿ ಮಾಡಿದ್ರು, ಅವ್ರ ಜೊತೆಗೆ ಚರ್ಚೆ ಮಾಡಿದ್ದಾರೆ. At the same time DK ಅವರಿಗೆ ಭೇಟಿಗೆ ಅವಕಾಶ ಸಿಕ್ಕಿಲ್ಲ, ಅಥವಾ ದೆಹಲಿಯಲ್ಲಿ ಇರುವಂತಹ DK ಟೀಮ್ನ ಕೆಲವೊಂದಷ್ಟು ಜನ ಶಾಸಕರು 6-7 ಜನ ಇದ್ದಾರೆ, ಅವರು ವರಿಷ್ಠರನ್ನ ಭೇಟಿ ಆಗಬೇಕು ಅಂತ ನೋಡ್ತಾ ಇದ್ದಾರೆ, ಅವ್ರಿಗೆ ಯಾರನ್ನೂ ಕೂಡ ಕರೆಸಿಲ್ಲ. ಪ್ರಿಯಾಂಕ್ ಖರ್ಗೆ ಅವರನ್ನ ಕರೆಸ್ಕೊಂಡಿದ್ದಾರೆ, ಅವ್ರ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಅವರ ಒಲವು ಹೇಗಿದೆ, ಅಥವಾ ಕಂಪ್ಲೀಟ್ ಆಗಿ ಶಾಸಕರು ಸಚಿವರುಗಳ ಒಂದು ಅಭಿಪ್ರಾಯವನ್ನ ಪಡ್ಕೊಂಡು ಹಾಗೆ ಜನರ ಮೂಡ್ ಹೇಗಿದೆ, ರಾಜ್ಯದ ಜನರ ಮೂಡನ್ನ ಅದನ್ನ ಮಾತ್ರ ಅರ್ಥ ಮಾಡಿಕೊಂಡು ನಂತರ ನಿರ್ಧಾರ ಮಾಡುವಂಥದ್ದು. ಸೊ ಬಹುಶಃ ಒಂದು ಸ್ಮಾರ್ಟ್ ಮೂವ್ ಮಾಡಲೇಬೇಕಾದಂತಹ ಒಂದು ಅನಿವಾರ್ಯತೆ ಇದ್ದೇ ಇದೆ ಈಗ ರಾಹುಲ್ ಗಾಂಧಿಗೆ. ನೀವು ಹೇಳ್ತಾ ಇದ್ದ ಹಾಗೆ ಲಾಸ್ಟ್ ಟೈಮು CM ಯಾರು ಮಾಡಬೇಕು ಅಂತ ಹೇಳಿ ಬಂದಾಗ ಎರಡನೇ ಹಂತದಲ್ಲಿ ಅದು ಡೈರೆಕ್ಟ್ ಆಗಿ CM Siddaramaiah ನನ್ನ ದರ್ದಾನ್ ಅನ್ನುವಂಥದ್ದಿತ್ತು, ಚಾಯ್ಸ್ ಈಸಿ ಇತ್ತು. ಬಟ್ ಇವತ್ತು ಬಹುಶಃ ಆ ಚಾಯ್ಸ್ ಈಸಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ರಾಹುಲ್ ಗಾಂಧಿಗೆ. ಇದೆಲ್ಲವನ್ನೂ ಕೂಡ ಅಳೆದು ತೂಗಿ ನಿರ್ಧಾರ ಮಾಡಬೇಕಾದಂತಹ ಅನಿವಾರ್ಯತೆ ಖಂಡಿತವಾಗ್ಲೂ ರಾಹುಲ್ ಗಾಂಧಿಗಿದೆ ಈಗ. ಪ್ರಸನ್ನ.
ಹೌದು ರೆಹಮಾನ್, ರಾಹುಲ್ ಗಾಂಧಿ ಅವರು ತೆಗೆದುಕೊಳ್ಬೇಕಂತ ನಿರ್ಧಾರದ ಆಧಾರದ ಮೇಲೆ ಎರಡು ಚುನಾವಣೆಗಳು ಬರುತ್ತೆ. ಒಂದು 2028ರ ಚುನಾವಣೆ, 2029ರ ಲೋಕಸಭಾ ಚುನಾವಣೆ ಕೂಡ.
Correct
ಸಿದ್ದರಾಮಯ್ಯನವ್ರನ್ನ ನೀವು ಎಷ್ಟು ಆಕ್ಟಿವ್ ಆಗಿ ಪಾಲಿಟಿಕ್ಸ್ ಅಲ್ಲಿ ಇಟ್ಟಿರ್ತೀರೋ ಅಷ್ಟು ಅವರು ತಂತ್ರಗಾರಿಕೆಯನ್ನ ಕೊಡ್ತಾರೆ, ಪಕ್ಷಕ್ಕೆ ಕಾಂಟ್ರಿಬ್ಯೂಟ್ ಅನ್ನ ಮಾಡ್ತಾರೆ. ಸಿದ್ದರಾಮಯ್ಯನವರು ಎಷ್ಟು ನಿರುದ್ಯೋಗಿ ಆಗ್ತಾರೋ ಅಷ್ಟು ಡೇಂಜರಸ್ ಆಗಿರುತ್ತೆ ಅನ್ನುವಂತ ಅಭಿಪ್ರಾಯ ಶಾಸಕರಲ್ಲಿದೆ. ಈ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಕಡೆಗಣಿಸಿ ನೇರವಾಗಿ ಮುಖ್ಯಮಂತ್ರಿಯಾಗಿ DK Shivakumar ಅವ್ರನ್ನ ನೋಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ನಿರ್ಧಾರ ಮಾಡುವಂತಹ ಸ್ಥಿತಿಯಲ್ಲಿ ಇಲ್ಲ ಇವತ್ತಿಗೆ. ಮತ್ತು ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನ ಕೊಡಬೇಕು ಅಂತೇಳಿ ರಾಹುಲ್ ಗಾಂಧಿ ಇರಾದೆಯನ್ನ ಹೊಂದಿರುವಾಗ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ OBC contribution ಬಗ್ಗೆ, OBCಯ ಪ್ರಾತಿನಿಧ್ಯದ ಬಗ್ಗೆ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ರಾಹುಲ್ ಗಾಂಧಿ ಮಾತನಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅಪ್ಪರ್ ಕಾಸ್ಟ್ ನ ನಾಯಕರೇ ಇದ್ದಾರೆ ಮುಖ್ಯಮಂತ್ರಿಗಳಾಗಿ. ಆದ್ರೆ ಒಂದು OBCಯನ್ನ ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿ ಇರುವಂತದ್ದು ಕರ್ನಾಟಕದಲ್ಲಿ ಮಾತ್ರ, ಕಾಂಗ್ರೆಸ್ನ ಲೆಕ್ಕಾಚಾರ ಬಂದ್ರೆ.
correct.
ಹೀಗಿರುವಾಗ ನೀವು ಸಿದ್ದರಾಮಯ್ಯನವ್ರನ್ನ ಇಳಿಸಿ OBCಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂತಹ ಸಂದೇಶವನ್ನ ರಾಹುಲ್ ಗಾಂಧಿ ಕೊಡೋದಕ್ಕೆ ಸಾಧ್ಯವಿಲ್ಲ. ಈ ಕಾರಣಕ್ಕೋಸ್ಕರ ಅವರು ಹೆಚ್ಚು ತಲೆಕೆಡಿಸಿಕೊಂಡು ಯೋಚನೆ ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ಕಾರಣಕ್ಕೋಸ್ಕರ ಒಂದು ಗ್ರೌಂಡ್ ಲೆವೆಲ್ ನ ರಿಪೋರ್ಟ್ ಅನ್ನ ಪಡೆಯುವಂತ ಕೆಲಸಕ್ಕೆ ರಾಹುಲ್ ಗಾಂಧಿ ಕೈ ಹಾಕಿದಂತೆ ಕಾಣಿಸ್ತಾ ಇದ್ದಾರೆ. ಅಮಾನ.
ಓಕೆ, ಹೋಲ್ಡ್ ಪ್ರಸನ್ನ, ಮತ್ತೆ ನಾನು ನಿಮ್ಮ ಜೊತೆಗೆ ಮಾತಾಡ್ತೇನೆ. ಈಗ ಖರ್ಗೆ ದೆಹಲಿಗೆ ತೆರಳೋಕ್ಕಿಂತ ಮುಂಚೆ ಮಾತುಕತೆಯನ್ನು ನಡೆಸಿದ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. DK Shivakumar ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಖರ್ಗೆ ಮತ್ತು DCM DK ಭೇಟಿಯ ಕೆಲವೊಂದಷ್ಟು ಇನ್ಸೈಡ್ ಮಾಹಿತಿ TV9ಗೆ ಲಭ್ಯವಾಗಿದೆ. ದೆಹಲಿಗೆ ತೆರಳಿ ಹೈಕಮಾಂಡ್ ಜೊತೆ ಮಾತಾಡ್ತೀನಿ ಅನ್ನುವಂಥದ್ದನ್ನ ಅವರು ಕೂಡ ಹೇಳಿದ್ರು. DK ಭೇಟಿ ವೇಳೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ವಿಚಾರವನ್ನು ಹೇಳಿದ್ರು. ಇನ್ಫ್ಯಾಕ್ಟ್ ನಿನ್ನೆ ಸಂಜೆನೇ ಹೋಗಬೇಕಾಗಿತ್ತು, ಆದರೆ ಇವತ್ತು ಅವರು ತೆರಳಿದ್ದಾರೆ. ಮಧ್ಯಾಹ್ನ ಈಗಾಗಲೇ ಬಹುಶಃ ಡೆಲ್ಲಿ ತಲುಪಿದ್ದಾರೆ. ಬಟ್ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದ ಮುಂಚೆ ಪ್ರಿಯಾಂಕ್ ಖರ್ಗೆ ಅವರನ್ನ ರಾಹುಲ್ ಗಾಂಧಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಸೊ ಯಾವುದೇ ಆತಂಕ ಬೇಡ ಅನ್ನುವಂಥ ಒಂದು ಮಾತುಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು DK ಅವ್ರಿಗೆ ಹೇಳಿದ್ದಾರೆ ಅನ್ನುವಂಥ ವಿಚಾರ. ಅಂದ್ರೆ ಅದು ಯಾವ ರೀತಿಯಾಗಿ ಆತಂಕ, ಏನು ವಿಚಾರ? ಸೊ ನಿಜಕ್ಕೂ ಇಲ್ಲಿ ಅಧಿಕಾರ ಹಂಚಿಕೆ ಬಹುಶಃ DK ಅವರನ್ನ CM ಮಾಡುವಂಥ ಒಂದು ವಿಚಾರಕ್ಕೆ ಆಗಿರ್ಬೋದಾ, ಅಥವಾ ಅವರನ್ನೇ CM ಆಗಿ ಮುಂದುವರಿಸುವಂಥ ವಿಚಾರ, ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸುವಂಥ ವಿಚಾರ ಆಗಿರ್ಬೋದಾ, what ever. So ಇದ್ರ ಬಗ್ಗೆ ಒಟ್ಟಿನಲ್ಲಿ DK Shivakumar ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ಒಂದು ಸುತ್ತಿನ ಮಾತುಕತೆ ಅಂತೂ ಆಗಿದೆ. ಬಿಫೋರ್ ಡೆಲ್ಲಿಗೆ ಹೋಗಿಂದ ಮುಂಚೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ DK Shivakumar ಅವರು ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಪ್ರತಿಮಾ,
ಆ ಸಂದರ್ಭದಲ್ಲಿ DKಗೆ ಖರ್ಗೆ ಅಭಯ ಕೊಟ್ಟಿದ್ದಾರೆ. ಏನ್ ಅಭಯ ಅನ್ನೋಂಥದ್ದು ವೆರಿ ಇಂಟ್ರೆಸ್ಟಿಂಗ್. ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡ್ತೀನಿ, ಆ ಬಳಿಕ ನಿಮಗೆ ಕರೆ ಬರುತ್ತೆ. ರಾಹುಲ್ ಜೊತೆ ಎಲ್ಲಾ ವಿಚಾರವನ್ನ ಚರ್ಚೆ ಮಾಡಿದ ಮೇಲೆ ಕರೆ ಮಾಡ್ತೀವಿ, ಯಾವುದೇ ಆತಂಕ ಬೇಡ ಅಂತ ಹೇಳಿದಾರಂತೆ. ಅಧಿಕಾರ ವಿಚಾರದ ಬಗ್ಗೆ ವಿವರವಾಗಿ ತಿಳಿಸ್ತೀನಿ ಅಂತ ಖರ್ಗೆ ತಿಳಿಸಿದ್ದಾರೆ. ಸೀನಿಯರ್ ಖರ್ಗೆ ಜೊತೆ ಮಾತನಾಡಿರುವಂತದ್ದು DK Shivakumar. ಆ ಸಂದರ್ಭದಲ್ಲಿ ಅಧಿಕಾರ ವಿಚಾರದ ಬಗ್ಗೆ ವಿವರವಾಗಿ ತಿಳಿಸ್ತೀನಿ ಅಂತ ಖರ್ಗೆ ತಿಳಿಸಿದ್ದಾರೆ. ಅಂದ್ರೆ ಈ ನಾಯಕತ್ವ ಬದಲಾವಣೆ ಅಂತ ಅನ್ನೋದು ಮುಂಚೆನೆ ನಿಗದಿಯಾಗಿತ್ತ. 2.5 ವರ್ಷವನ್ನ ಕಾಂಗ್ರೆಸ್ ಪೂರೈಸಿದಂತಹ ಹಿನ್ನೆಲೆಯಲ್ಲಿ ಈಗ ನಾಯಕತ್ವ ಬದಲಾವಣೆ ಆಗ್ಲೇಬೇಕಾದಂತಹ ಸನ್ನಿವೇಶನ ಬದಲಾವಣೆ ಅಂತ ಆದ್ರೆ ಯಾರ ಪಾಲಿಗೆ, ನಿಜಕ್ಕೂ DK ರೇಸ್ನಲ್ಲಿರುವಂತಹ ಹಿನ್ನೆಲೆಯಲ್ಲಿ ಅವರ ಪರವಾಗಿ ಈಗ ಹಾಗಿದ್ರೆ ಬ್ಯಾಟ್ ಬಿಸಲಾಗತ್ತಾ? ಇದು ಕುತೂಹಲ ಇದೆ. ಯಾವ ಆತಂಕ ಬೇಡ ಅಂತ DCM DKಗೆ ಖರ್ಗೆ ಅಭಯ ಕೊಟ್ಟಿದ್ದಾರಂತೆ. ಮಾತುಕತೆ ನಡೆದಿದೆ. ಈ ಮಾತುಕತೆ ವೆರಿ ಇಂಟ್ರೆಸ್ಟಿಂಗ್. ಈಗ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಿದ ಮೇಲೆ ಕರೆ ಮಾಡ್ತೀವಿ, ನಿಮ್ಗೆಲ್ಲ ತಿಳಿಸ್ತೀವಿ ಅನ್ನೋದು ಖರ್ಗೆ DCM DKಗೆ ಕೊಟ್ಟಂತಹ ಅಭಯ.
ಎಸ್, ಬಹುಶಃ ಪ್ರಸನ್ನ, ಈ ವಿಚಾರವನ್ನ ನಾವೀಗ ಮಾತಾಡ್ತಾ ಇದ್ವಿ. ಪ್ರತಿಮಾ ಅವರು ಕೂಡ ಹೇಳ್ತಾ ಇದ್ರು, ಈಗೇನ್ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ DK Shivakumar ಅವರ ನಡುವೆ ನಡೆದಿರುವಂತಹ ಈ ಮಾತುಕತೆ ಇದು ಇನ್ನಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಇದ್ದಾರೆ, ಅಭಿಪ್ರಾಯವನ್ನ ಪಡ್ಕೊಳ್ತಾ ಇದ್ದಾರೆ. ಈತ ಮಲ್ಲಿಕಾರ್ಜುನ್ ಖರ್ಗೆ ಅವರು DK ಅವ್ರಿಗೆ ಕೊಟ್ಟಿರುವಂತಹ ಅಭಯ, ನೀವು ಯಾವುದಕ್ಕೂ ಕೂಡ ಆತಂಕ ಪಡಬೇಡಿ, ನಾನು ಹೋಗಿ ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡ್ತೀನಿ, ಅದಾದ್ಮೇಲೆ ನಿಮಗೆ ಕರೆ ಬರುತ್ತೆ ಅನ್ನುವಂಥದ್ದಂದ್ರೆ ಏನಿದ್ರ ಅರ್ಥ? ಯಾವ ರೀತಿಯ ಅಭಯ ಹಾಗಾದ್ರೆ DK Shivakumar ಅವ್ರಿಗೆ ಸ್ವತಃ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಸಿಗ್ತಾ ಇದೆ ಹಾಗಾದ್ರೆ ಈಗ ಪ್ರಸನ್ನ?
ರೆಹಮಾನ್, ಎಲ್ಲವನ್ನೂ ಕೂಡ ಒಂದೇ ಶಾಟ್ ನಲ್ಲಿ ನಿರ್ಧರಿಸುವಂತಹ ಸ್ಥಿತಿಯಲ್ಲಿ AICC ಅಧ್ಯಕ್ಷ Mallikarjun Kharge ಅವರು ಕೂಡ ಇಲ್ಲ.
Very true, exactly.
ರಾಹುಲ್ ಗಾಂಧಿ ಅವರ ಜೊತೆಗೆ ಕೂತು ಚರ್ಚೆಯನ್ನ ಮಾಡಬೇಕಾಗುತ್ತೆ ಮತ್ತು ಎಲ್ಲವನ್ನೂ ಕೂಡ ಕೇವಲ ಸಿದ್ದರಾಮಯ್ಯನವರ ಅಭಿಪ್ರಾಯದ ಆಧಾರದ ಮೇಲೆ ನಿರ್ಧಾರ ಆಗೋದಿಲ್ಲ. DK Shivakumar ಅವರನ್ನ ಕಡೆಗಣಿಸುವಂತಹ ಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ಇಲ್ಲ. ಈ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರನ್ನೂ ಕೂಡ ಕೂರಿಸಿಕೊಂಡು ಒಂದು ಮಧ್ಯದ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಅಂದ್ರೆ ಇಬ್ಬರಿಗೂ ಕೂಡ ಸೂಕ್ತವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಆ ರೀತಿಯ ಒಂದು ಸಾಧ್ಯಾಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದ್ದಾವೆ. ಕಳೆದ 3 ದಿನಗಳಿಂದ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಲ್ಲೇ ಇದ್ರು. DK Shivakumar ಅವರ ಮನೆಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆಗೂ ಹಾರ್ಡ್ಲಿ 400ರಿಂದ 500 ಮೀಟರ್ ಅಂತರ ಮಾತ್ರ. ಆದ್ರೂ ಕೂಡ ಕಳೆದ 3 ದಿನಗಳಲ್ಲಿ DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಆಗ್ಲಿಲ್ಲ. ಅದರ ಬದಲಾಗಿ ಇವತ್ತು ದೆಹಲಿಗೆ ಹೊರಟು ನಿಂತಂತ ಕೊನೆ ಕ್ಷಣದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಹೋಗ್ತಾರೆ. ಇನ್ನೇನು ಒಂದು ನಿಮಿಷ ಆಗಿದ್ರೆ DK Shivakumar ಅವರ ಅವ್ರ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾರನ್ನ ಹತ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗ್ತಿರಲಿಲ್ಲ. ಅಷ್ಟು ಶಾರ್ಪ್ ಮೂಮೆಂಟ್ ಅಲ್ಲಿ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾರಲ್ಲಿ ಹತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತನ್ನ ಅಭಿಪ್ರಾಯಗಳನ್ನ, ತಾನು ಯಾಕೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದನ್ನ ಮತ್ತು ತನ್ನ ಜೊತೆಗಿರುವಂತಹ ಶಾಸಕರ ಅಭಿಪ್ರಾಯವನ್ನು ಕೂಡ DK Shivakumar ಅವರು ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. DK Shivakumar ಅವರು ಕೇಳ್ತಾ ಇರುವಂತದ್ದು ಒಂದು ಸ್ಟ್ರೇಟ್ ಲೈನ್ ನಲ್ಲಿದೆ. ಅಂದ್ರೆ ತಾನು ಪಕ್ಷಕ್ಕೆ ದುಡ್ದಿದ್ದೀನಿ, ತನ್ನ ಜೊತೆಗೆ ಈಗ ಶಾಸಕರ ಸಂಖ್ಯಾಬಲ ಹೆಚ್ಚಾಗಿದೆ, ತನಗೆ ಅಧಿಕಾರ ಇದುವರೆಗೂ ಕೂಡ ಸಿಕ್ಕಿಲ್ಲ, ಹೀಗಾಗಿ ಕಳೆದ 40 ವರ್ಷಗಳಿಂದ ತಾನು ಪಕ್ಷನಿಷ್ಠ ಅನ್ನುವಂಥದ್ದನ್ನ ಸಾಬೀತು ಮಾಡಿದ್ದೀನಿ, ತಾನು ಬಂದ ಮೇಲೆ ಪಕ್ಷಕ್ಕೊಂದು ಜೀವಂತ ಕಳೆ ಬಂದಿದೆ, ಪಕ್ಷ ಸಂಕಷ್ಟದಲ್ಲಿದ್ದಾಗ ಸೋನಿಯಾ ಗಾಂಧಿ ಅವರು ತನಗೆ ಜವಾಬ್ದಾರಿಯನ್ನ ಕೊಟ್ಟರು, ಅದನ್ನ ತಾನು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀನಿ, ಹೀಗಾಗಿ ತನಗೆ ತನ್ನ ಶ್ರಮಕ್ಕೆ ಪ್ರತಿಫಲ ಕೊಡಬೇಕು ಅನ್ನುವಂಥದ್ದನ್ನ ಪದೇ ಪದೇ ಹಕ್ಕೊತ್ತಾಯದ ರೂಪದಲ್ಲಿ DK Shivakumar ಅವರು ಕೇಳ್ತಾ ಇದ್ದಾರೆ. ಈಗ ಇರುವಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಸಂದೇಶವನ್ನ ರಾಹುಲ್ ಗಾಂಧಿಗೆ ಎಷ್ಟು ಗಂಭೀರ ಸ್ವರೂಪದಲ್ಲಿ ತಿಳಿಸ್ತಾರೆ ಅನ್ನುವಂಥದ್ದು. ರಾಹುಲ್ ಗಾಂಧಿ ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ DK Shivakumar ಅವರ ಸ್ಟ್ರೆಂತ್ ಏನು ಅಥವಾ ಅವರ ಅನಿವಾರ್ಯತೆ ಪಕ್ಷಕ್ಕೆ ಏನು ಅನ್ನುವಂಥದ್ದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಸಿದ್ದರಾಮಯ್ಯನವರ ಪರವಾದಂತಹ ನಿರ್ಧಾರ ಆಗಲಿ, DK Shivakumar ಅವರ ವಿರುದ್ಧವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಅಥವಾ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ರಾಹುಲ್ ಗಾಂಧಿಗೆ ಕಷ್ಟ ಸಾಧ್ಯ ಆಗುತ್ತೆ. ಇದೇ ಕಾರಣಕ್ಕೋಸ್ಕರ DK Shivakumar ಹೇಳಿದ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಜವಾಗಿ ಒಂದು ಅಭಯವನ್ನ ಕೊಟ್ಟಿದ್ದಾರೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುವಂತ ರೀತಿಯಲ್ಲಿ ಏನು ಪ್ರಯತ್ನಗಳಾಗಬೇಕು ಅದು ಹೈಕಮಾಂಡ್ ಮಟ್ಟದಲ್ಲಿಯೇ ಆಗುತ್ತೆ ಅನ್ನುವಂತ ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸ್ವಂತ ರಾಜ್ಯ ಕರ್ನಾಟಕ, ಇಂತಹ ಸಂದರ್ಭದಲ್ಲಿ ಗೊಂದಲಗಳು ಎದ್ದಾಗ ಸಹಜವಾಗಿ ಅವರು ಅದನ್ನ ಕ್ಲಿಯರ್ ಮಾಡ್ಬೇಕಂತ ಮತ್ತು ಈ ಗೊಂದಲಗಳನ್ನ ಮೊಳಕೆಯಲ್ಲಿ ಚಿವುಟಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರಿಗಿದೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತುಕತೆಯನ್ನ ನಡೆಸಿದ ಬಳಿಕ ಒಂದು ಸ್ಪಷ್ಟ ಚಿತ್ರಣ ಸಿಗಬಹುದು. ಮತ್ತು ಮಾಧ್ಯಮಗಳ ಮುಂದೆ DK Shivakumar ಅವರು ನಾನು ಮುಖ್ಯಮಂತ್ರಿ ಸ್ಥಾನವನ್ನ ಕೇಳಲ್ಲ, ಕೇಳಿಲ್ಲ ಅಂತ ಹೇಳಬಹುದು. ಆದ್ರೆ ದೆಹಲಿಯಲ್ಲಿ ಅವತ್ತು ಸರ್ಕಾರ ರಚನೆಯ ಸಂದರ್ಭದಲ್ಲಿ ಮಾತುಕತೆಯಾದಾಗ 5ರಿಂದ 6 ಮಂದಿ ಮಾತ್ರ ಇದ್ರು. ಆ ಎಲ್ಲ ಗುಟ್ಟು ಕೂಡ DK Shivakumar Mallikarjun Kharge ಅವರಿಗೆ ಗೊತ್ತಿದೆ. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ DK Shivakumar ಅತ್ಯಂತ ಓಪನ್ ಅಪ್ ಆಗಿ ಮಾತನಾಡ್ತಾರೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಜೊತೆಗೆ ಅವರು ಹಲವು ಬಾರಿ ಈ ಸುತ್ತಿನ ಮಾತುಕತೆಗಳನ್ನ ನಡೆಸಿದ್ದಾರೆ. ಅವರು ಬೆಂಗಳೂರಿಗೆ ಬಂದಾಗಲೆಲ್ಲ ಹೋಗಿ ತಾನು ಯಾವ ಕಾರಣಕ್ಕೆ ಇಲ್ಲಿಯ ತನಕ ಸುಮ್ಮನಿದ್ದೆ ಮತ್ತು ಇನ್ನು ಮುಂದೆ ಯಾಕೆ ಸುಮ್ಮನಿರಲ್ಲ ಅನ್ನುವಂಥದ್ದನ್ನು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ DK Shivakumar ಸತತವಾಗಿ ಮಾಡಿದ್ದಾರೆ. ಈಗ ಇರುವಂತದ್ದು ರಾಹುಲ್ ಗಾಂಧಿ ತೆಗೆದುಕೊಳ್ಳುವಂತ ನಿರ್ಧಾರ, ಅದು ಎಷ್ಟರ ಮಟ್ಟಿಗೆ ಯಾರ ಪರವಾಗಿರುತ್ತೆ ಅನ್ನೋದರ ಆಧಾರದ ಮೇಲೆ DK Shivakumar ಅವರ ಕನಸು ಈಡೇರುತ್ತಾ ಇಲ್ವಾ ಅನ್ನುವಂಥದ್ದು ನಿಂತಿದೆ.
Exactly. Okay.
Right Prasanna, thank you ತಮ್ಮೆಲ್ಲ ಮಾಹಿತಿಗೆ.
Yes.